ಸರ್, ಈ ಕಡೆ
ಈ ಕಡೆ ನೋಡಿ ಸರ್. ಸರ್, ಈ ಕಡೆ ನೋಡಿ.
ಗು ಅಂತಂದ್ರೆ ಕತ್ತಲೆ, ರು ಅಂತಂದ್ರೆ ಬೆಳಕು. ಅಂದ್ರೆ ಕತ್ತಲೆಯನ್ನ ಕಳೆದು ಬೆಳಕನ್ನ ತರುವಂತ ವ್ಯಕ್ತಿಯೇ ಗುರು ಅಂತ ಹೇಳಿ. ಗುರುವಿಗೆ ಇನ್ನೊಂದು ಅರ್ಥ ಇದೆ, ಭಾರವಾದದ್ದು, ಬಹಳ ಘನವಾದದ್ದು ಅಂತ ಹೇಳಿ. ಜ್ಞಾನದಿಂದ ಭಾರವಾದಂತಹ, ವಿಜ್ಞಾನದಿಂದ ಭಾರವಾದಂತಹ ವ್ಯಕ್ತಿಯನ್ನ ಗುರು ಅಂತ ಹೇಳಿ ಕರೆದ್ರು. ಆನಂತರ ಶಿಕ್ಷಕ ಅಂತ ಹೇಳಿ ಕರೆದ್ರು. ಯಾರು ಜ್ಞಾನವನ್ನ, ಯಾರು ಶಿಸ್ತನ್ನ, ಯಾರು ಮೌಲ್ಯಗಳನ್ನ ಹಂಚುತ್ತಾರೋ ಆ ವ್ಯಕ್ತಿಯೇ ಶಿಕ್ಷಕ ಅಂತ ಹೇಳಿ ನಮ್ಮನ್ನ ಕರೆಯಲ್ಪಟ್ರು ಪಟ್ವಿ ಬಂಧುಗಳೇ. ಸೊ ಈಗ ಬದಲಾಗುತ್ತಿರುವಂತಹ ಕಾಲಘಟ್ಟದಲ್ಲಿ ಶಿಕ್ಷಕನ ಪಾತ್ರ ಏನು, ಶಿಕ್ಷಣದ ಪಾತ್ರ ಏನು ನಮ್ಗೆಲ್ಲ ಗೊತ್ತಿದೆ. ಹಿಂದಿನ ಕಾಲದಲ್ಲಿ ಶಿಕ್ಷಕ ಅಂತಂದ್ರೆ ಅತ್ಯಂತ ಗೌರವವನ್ನ ಪಡ್ಕೊಳ್ತಿದ್ದಂತ ಒಬ್ಬ ವ್ಯಕ್ತಿ ಆಗ್ತಿತ್ತು. ಹಳ್ಳಿಯಲ್ಲಿ ಯಾರಿಗೆ ಏನೇ ಸಮಸ್ಯೆ ಬರಲಿ, ಯಾರಿಗೆ ಏನೇ ಡೌಟ್ ಬರಲಿ, ಮೇಷ್ಟ್ರ ಹತ್ರ ಹೋಗು ಉತ್ತರ ಹೇಳ್ತಾರೆ, ಗುರುಗಳ ಹತ್ರ ಹೋಗು ಉತ್ತರ ಹೇಳ್ತಾರೆ ಅನ್ನೋ ಪದವನ್ನ ಬಳಸ್ತಾ ಇದ್ರು. ಆದ್ರೆ ಇವತ್ತು ಗುರುವಿಗೆ ಆ ಸ್ಥಾನ ಇಲ್ಲ. ಯಾಕೆ ಅಂತಂದ್ರೆ ಗುರುವಿನ ಬದಲಾಗಿ ಅನೇಕ ತಂತ್ರಜ್ಞಾನಗಳು ಬಂದ್ಬಿಟ್ಟಿದ್ದಾವೆ. ಇವತ್ತು ಐಫೋನ್ ಬಂದ್ಬಿಟ್ಟಿದೆ. ಹೇ ಸಿರಿ ಅಂತಂದ್ರೆ ಓ ಅನ್ನತ್ತೆ. ಏನಾದ್ರೂ ಪ್ರಶ್ನೆ ಕೇಳಿ, "Who is the president of U N O?" ಅಂತಂದ್ರೆ ಉತ್ತರ ಹೇಳುತ್ತೆ. "Alexa, who is the president of America?"
ಮಾನ್ಯ ಶಾಸಕರು ಮತ್ತು ಅವ್- ಅವರೆಲ್ಲರೂ ಸಹ, ನೀವೆಲ್ಲರೂ ಸಹ ನನ್ನ ಪಾಲಿಗೆ ದೇವರು ಅಂತ ಭಾವಿಸ್ತೀನಿ. ಯಾಕೆ ಅಂತಂದ್ರೆ ಬಂಗಾರಪೇಟೆಯ ಜನತೆ ಆ ಭಾವನಾತ್ಮಕವಾಗಿ ನನ್ನ ಆಶಯಗಳಿತ್ತು, ಎಮೋಷನಲ್ ರ್ಯಾಪೋರ್ಟ್ ಅನ್ನು ಬೆಳೆಸ್ಕೋಬೇಕು, ನನ್ನದೇ ಆದಂಥ ಟೀಚರ್ ಜೊತೆ ಅತ್ಯುತ್ತಮವಾಗಿ ಆ ಒಂದು ಒಂದು ಕೋಆರ್ಡಿನೇಷನ್ ಅಲ್ಲಿ ಪ್ರೀತಿ ವಿಶ್ವಾಸದಿಂದ ಗೆಲ್ಲಬೇಕು ಅಂದ್ಕೊಂಡಿದ್ದೆ. ಮೂವತ್ತು ವರ್ಷಗಳಲ್ಲಿ ದೇವರು ಆ, ಶಾಸಕರ ರೂಪದಲ್ಲಿ ನನಗೊಂದು ಅವಕಾಶ ಈ ವೇದಿಕೆಯಲ್ಲಿ ಕೊಟ್ಟಿದ್ದಾರೆ, ಬಂಗಾರಪೇಟೆ ತಾಲೂಕು ಕೊಟ್ಟಿದ್ದಾರೆ. ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಎಲ್ಲ ಪದಾಧಿಕಾರಿಗಳು, ನಿಜವಾಗ್ಲೂ ಒಂದು ಬಂಗಾರಪೇಟೆಯಲ್ಲಿ ಯಾವೊಂದು ಕೆಟ್ಟ ಘಟನೆಯನ್ನು ನಡೆದಿರ, ಯಾವತ್ತೂ ಕೆಟ್ಟ ಘಟನೆ ಶೈಕ್ಷಣಿಕವಾಗಿ ನಡೆದಿಲ್ಲ. ಅದಕ್ಕೆ ಕಾರಣೀಭೂತರು ಶಾಸಕರು ಮತ್ತು ನೀವೆಲ್ಲರೂ ಅಂತ ಭಾವಿಸ್ತಾ, ಕಾರಣೀಭೂತ ಅಂತ ನಿಮ್ಮ ಹಿಂದೆ ಅನೇಕ ಅಡುಗೆಯವರಿದ್ದೀರಾ, ಅನೇಕ ಎಸ್ ಡಿ ಎಂ ಸಿ ಅವರಿದ್ದೀರಾ, ಅನೇಕ ಮಕ್ಕಳಿದ್ದಾರೆ, ಅನೇಕ ಪೋಷಕರಿದ್ದಾರೆ. ಯಾವುದೇ ರೀತಿಯಲ್ಲಿ ಎರಡು ವರ್ಷಗಳಲ್ಲಿ ಭಾವನಾತ್ಮಕವಾಗಿ ಪ್ರೀತಿ ವಿಶ್ವಾಸದಿಂದ ಆ, ಒಂದು ತವರು ಮನೆ ಒಂದು ಹೆಣ್ಮಗುನ ಹೆಂಗ್ ನೋಡ್ಕೊಂತೀರಾ, ಆ ರೀತಿ ನೋಡ್ಕೊಂಡಿದ್ದೀರಾ. ನಿಮ್ಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು.
ಸಮಸ್ತ ಶಿಕ್ಷಣದ ಒಂದು ಅಭಿವೃದ್ಧಿಯೇ ನನ್ನ ಗುರಿ ಅಂತ ಹೇಳಿ ನಮ್ಮೊಟ್ಟಿಗೆ ಎರಡು ವರ್ಷಗಳ ಕಾಲ ಬಿ ಯು ಆಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಶ್ರೀಮತಿ ಸುಕನ್ಯಾ ಮೇಡಮ್ ಅವರೇ, ಇವತ್ತು ನನಗೆ ಮೇಡಮ್ ಅವರು ಮಾತಾಡ್ತಾ ಬಹಳ ಭಾವುಕರಾಗ್ಬಿಟ್ರು. ಎಲ್ಲೋ ಒಂದ್ ಕಡೆ ನಮ್ಮ ಕೂಡ ಹೆಣ್ಣುಗಳು ಬಾಯಲ್ಲಿ ಬೈತೀನಿ ಅಷ್ಟೇ, ಒಳಗಡೆ ಏನಿಲ್ಲ ಅಲ್ವಾ? ಆದರೆ ನಾವು ಯಾವುದೇ ಕಾರಣ ಕೂಡ ವರ್ಗಾವಣೆ ಬಯಸಿರಲಿಲ್ಲ. ಅವರೇನೆ ನಾನು ಚಿಕ್ಕಬಳ್ಳಾಪುರ ಹೋಗ್ತೇನೆ ಅಂತ ವ್ಯವಸ್ಥೆ ಇದೆ ಅಂದಾಗ ಮೊದಲ ಬಾರಿಗೆ ವರ್ಗಾವಣೆಗೆ ಪ್ರಯತ್ನ ಪಟ್ಟಿದ್ದು ನಿಜ. ಆ ಸಂದರ್ಭದಲ್ಲಿ ನಮ್ಮ ಎಚ್ ಕೆ ನಾರಾಯಣ ಸ್ವಾಮಿ ಅವರು, ಶಶಿಕಲಾ ಮೇಡಮ್ ಅವರು, ಸುಜಾತ ಮೇಡಮ್ ಅವರು ಎಲ್ಲ ಹಿರಿಯ ಕೂಡ ನನಗೆ ಮನವಿ ಮಾಡಿದ್ರು, ಬೇಡ ಮೇಡಮ್ ಅವರ ಪರಿಸ್ಥಿತಿ ಇವತ್ತು ಸರಿಯಿಲ್ಲ, ಮನೆಯಲ್ಲಿ ಮಗ ಅನಾರೋಗ್ಯದಿಂದ ಇದ್ದಾನೆ, ನೀವು ಯಾವುದೇ ಕಾರಣಕ್ಕೆ ವರ್ಗಾವಣೆ ಮಾಡಬಾರ್ದು ಅಂತ ಯೋಚನೆ ನನಗೆ ಹೇಳಿ. ಅದಕ್ಕೆ ಬಹುಶಃ ನಾನು ನನ್ನ ವರ್ಗಾವಣೆಯನ್ನ ಅಲ್ಲಿಗೆ ನಿಲ್ಲಿಸಿದೆ. ತದನಂತರ ಅವರ ವರ್ಗಾವಣೆ ಮಾಡಬೇಕು ಅಂತ ಯಾವ ಒತ್ತಡ ಹಾಕಿರಲಿಲ್ಲ. ಅದಾದ ಮೇಲೆ ಮೇಡಮ್ ಅವರೇ ಬಂದು, ಸರ್ ನನಗೆ ಚಿಕ್ಕಬಳ್ಳಾಪುರ ಹತ್ರ ಆಗ್ತದೆ, ನನ್ನ ಸ್ವಂತ ಗ್ರಾಮಕ್ಕೆ ಕೇವಲ ಅರ್ಧ ಗಂಟೆ ಪ್ರಯಾಣ, ನನಗೆ ಅಲ್ಲಿರ್ತಕ್ಕಂಥ ಶಾಸಕರು ಪ್ರದೀಪ್ ಈಶ್ವರ್ ಅವರು ಪತ್ರ ಕೊಟ್ಟಿದ್ದಾರೆ, ಅಲ್ಲಿ ಹೋಗ್ತೀನಿ ಅಂದ ಮೇಲೆ ನಾನು ಗುರುಮೂರ್ತಿ ಅನ್ನವರನ್ನ ಅವರ ಸ್ಥಾನಕ್ಕೆ ಆಯ್ಕೆ ಮಾಡಿದೆ. ಮೇಡಮ್ ಅವರು ಹೇಳಿದ್ರು, ಅವರು ನನ್ನ ತಾಲೂಕಿನ ಮೇಲೆ, ತಮ್ಮೆಲ್ಲರ ಮೇಲೆ, ನಮ್ಮ ಮೇಲೆ ಇರ್ತಕ್ಕಂಥ ವಿಶ್ವಾಸ ನಿಜ ಕೂಡ ಒಂದು ಒಂದು ಕಡೆ ಸಂತೋಷ ಆದರೆ ಒಂದು ಕಡೆ ದುಃಖ. ರಾಜ್ಯಪಾಲರು ಮಾತಾಡ್ತಾ ಹೇಳಿದ್ರು, ಎಲ್ಲ ಮಾಡಿದರೆ ಎಂ ಎಲ್ ಎ ಅವರು ಕೋಪ ಇದೆ, ಬಿ ಒ ಕಚೇರಿ ಮಾಡಲಿಲ್ಲ. ಬಹುಶಃ ನಾನು ಅನ್ಕೊಳ್ತೀನಿ ಸುಕನ್ಯಾ ಮೇಡಮ್ ಅವ್ರಿಗೆ ಇನ್ನೂ ಒಂದು ಎರಡು ಮೂರು ವರ್ಷ ಸರ್ವಿಸ್ ಇರ್ಬೋದು ಅಂದ್ಕೊಳ್ತೀನಿ. ಈಗ ತತ್ಕಾಲ ವರ್ಗಾವಣೆ ಆಗ್ಬೋದು. ನಿಮಗೊಂದು ಮಾತು ಕೊಡ್ತೇನೆ, ಮುಂದೆ ಬಿ ಒ ಕಚೇರಿಯನ್ನ ಕಟ್ಟಿ ಅಲ್ಲಿ ಮೇಡಮ್ ಅವರನ್ನ ನಿವೃತ್ತಿ ಆಗೋದು ಮಾಡ್ತೇನೆ. ನಿಮಗೆ ಗೊತ್ತಿದೆ, ಎಸ್ ಎನ್ ನಾರಾಯಣಸ್ವಾಮಿ ಯಾವತ್ತೂ ಕೊಟ್ಟ ಮಾತು ತಪ್ಪಿಲ್ಲ. ನನ್ನ ಜೀವನದಲ್ಲಿ ಕೊಟ್ಟ ಮಾತ ತಪ್ಪೋದಲ್ಲ. ನಾನು ಏನೇನು ಮಾತು ಕೊಟ್ಟಿದ್ದೀನೋ ಐವತ್ತೇಳು ವರ್ಷ ವಯಸ್ಸಿಗೆ ಎಲ್ಲವನ್ನೂ ಮಾಡಿ ತೋರಿಸಿದ್ದೇನೆ.
ಮೇಡಮ್ ಅವರೇ, ಅನ್ಯತಾ ಭಾವಿಸ್ಬೇಡಿ. ನಿಮ್ಮ ಮೇಲೆ ಅಪಾರವಾದ ಗೌರವ, ಪ್ರೀತಿ, ವಿಶ್ವಾಸ ಇದೆ. ನಾನು ಕೋಪದಲ್ಲಿ ಅನೇಕ ಬಾರಿ ಮಾತಾಡಿದ್ರು ಕೂಡ ತಾವು ಅದನ್ನ ತಾಳ್ಮೆಯಿಂದ ಸ್ವೀಕಾರ ಮಾಡಿದ್ದೀರಿ. ಒಬ್ಬ ಹಿತೈಷಿ ನನಗೆ ಮಾರ್ಗದರ್ಶನ ಕೊಡ್ತಾರೆ, ಒಳ್ಳೆಯದನ್ನು ಬಯಸ್ತಾರೆ ಅಂತ ತಾವು ಭಾವಿಸಿ ಅದನ್ನ ಸ್ವೀಕಾರ ಮಾಡಿದ್ದೀರಿ. ನನಗೆ ಆ ಬಗ್ಗೆ ಗೌರವ ಇದೆ. ಆದರೆ ನೀವೇನು ವರ್ಗಾವಣೆ ಅಂದ ತಕ್ಷಣ ಪರ್ಮನೆಂಟ್ ಆಗಿ ಹೋಗ್ತಾ ಇಲ್ಲ. ಇನ್ನೊಂದು ಮಾತು ನೋಡಿ, ಇವತ್ತೇನಾಗಿದೆ, ಆ ಲೀಸ್ಟ್ ನೋಡಿದಾಗ ಚಿಕ್ಕಬಳ್ಳಾಪುರಕ್ಕೆ ನೀವು ಏನು ಬಯಸಿದ್ರು ಬೇರೆ ವರ್ಗಾವಣೆ ಇದೆ. ಇವತ್ತು ನಿಮ್ಗೆ ಮಾತು ಕೊಡ್ತೇನೆ, ಇಲ್ಲಿ ಬಿ ಒ ಸಾಧ್ಯವಾಗದಿದ್ರೆ ನನ್ನ ಜಿಲ್ಲೆಯಲ್ಲಿ ಡೈರೆಕ್ಟ್ ಆಗಲಿ ಡಿ ಡಿ ಬಿ ಆಫೀಸಲ್ಲಿ ನಿಮಗೆ ಕೆಲಸ ಮಾಡಲು ಅವಕಾಶವನ್ನು ಮಾಡಿಕೊಡ್ತೇನೆ. ಬಂಧುಗಳೇ, ಯಾಕೆ ಮಾತು ಹೇಳಿದೆ ಅಂದ್ರೆ, ಗೊತ್ತು ನೀವೆಲ್ಲ ಬಹಳಷ್ಟು ಕೂಗಾಡ್ತೀನಿ, ಸ್ಕೂಲಲ್ಲಿ ಬಂದಾಗ ಕೂಗಾಡ್ತೀನಿ, ಜೋರು ಭಾಷೆಯಲ್ಲಿ ಮಾತಾಡ್ತೀನಿ, ಅವೆಲ್ಲ ಮಾಡ್ತೀನಿ. ಆದರೂ ಭಾವಿಸ್ತೀನಿ ಅವರು ಒಬ್ಬ ವ್ಯಕ್ತಿ ಆಗಿರಲಿಲ್ಲ, ಇಡೀ ಭಾರತ ದೇಶಕ್ಕೆ ಒಬ್ಬ ಶಕ್ತಿಯಾಗಿದ್ದರು. ಗುರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡಬಲ್ಲ ಅನ್ನೋದಕ್ಕೆ ಒಬ್ಬ ಶಿಕ್ಷಕರಾಗಿ ಒಬ್ಬ ರಾಷ್ಟ್ರಪತಿ ಸ್ಥಾನವನ್ನು ಅಲಂಕರಿಸಿ ತೋರಿಸಿದ್ರು. ಬಹುಶಃ ನಿಮಗೆ ಶಕ್ತಿ ಇಲ್ಲ ಅಂದ್ಕೊಳ್ಳೋದಿಲ್ಲ. ಬಹುಶಃ ನಿಮ್ಮ ಸಾಮಾನ್ಯವಾಗಿ ಜನರ ರಾಜಕೀಯ ಜೀವನ ಪ್ರಾರಂಭ ಅರವತ್ತರ ಮೇಲೆ. ಯಾಕೆ ಹೇಳಿ? ಅರವತ್ತಾದ ಕೈಯಲ್ಲಿ ಕಿಸೆಕ್ಕಾಗಲ್ಲ. ಬಹುಶಃ ನೀವೆಲ್ಲ ಕೂಡ ಇವತ್ತು ನೋಡಿ, ರಿಟೈರ್ಡ್ ಆಗಿರ್ತಕ್ಕಂಥ I A S, K S, teachers ಎಲ್ಲ ರಾಜಕೀಯ ಬರ್ತಾ ಇದ್ದಾರೆ. ಬಹುಶಃ ನೀವು ಕೂಡ ಅರವತ್ತು ವಯಸ್ಸು ಮೇಲಾದ್ಮೇಲೆ, ರಿಟೈರ್ಡ್ ಆದ್ಮೇಲೆ ನೀವು ಬಹುಶಃ ರಾಜಕೀಯ ಸೇವೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬಹುದು ಅಲ್ವಾ? ನಿಮ್ಮಲ್ಲಿ ಎಲ್ಲರಿಗೂ ಶಕ್ತಿ ಇದೆ. ಒಬ್ಬ ಟೀಚರ್ ಮೈಂಡ್ ಮಾಡಿದ್ರೆ ಆ ಗ್ರಾಮದಲ್ಲಿ ಸುಮಾರು ಶೇಕಡ ನಲವತ್ತರಷ್ಟು ನಮ್ಮ ಜನರನ್ನ ಪರಿವರ್ತನೆ ಮಾಡಬಹುದು. ಯಾಕಂದ್ರೆ ಪ್ರತಿದಿನ ಬೆಳಿಗ್ಗೆ ಯಾರು ಬರ್ತಾರೋ ಬರಲ್ವೋ, ಯಾರು ಇರ್ತಾರೋ ಇರಲ್ವೋ, ಆ ಟೀಚರ್ ಮಾತ್ರ ಆ ಶಾಲೆಯಲ್ಲಿ ಹಾಜರಿರ್ತಾರೆ.
ಸಾಮಾನ್ಯವಾಗಿ ಗ್ರಾಮದ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಹಳ್ಳಿ ಮಕ್ಕಳು ಹೇಳ್ತಾರೆ, ಏ ನಡುವ ಮೇಷ್ಟ್ರಿಗೆ ಕೇಳೋಣ ಅಂತ. ಯಾಕಂದ್ರೆ ಅವರ ಭಾವನೆಯಲ್ಲಿ ಮೇಷ್ಟ್ರು ಒಬ್ಬ ಟೀಚರ್ ಸಂಭಾವಿತರು, ವಿಷಯಗಳನ್ನ ಬಲ್ಲಂತವರು. ಅವರ ಬಳಿ ಹೋದ್ರೆ ಬಹುಶಃ ನಮಗೆ ಪರಿಹಾರ ಸಿಗ್ತದೆ ಅನ್ನೋ ದೃಷ್ಟಿಯಿಂದ ಎಲ್ಲ ಹಳ್ಳಿಗಳಲ್ಲಿ ಏನಾದ್ರು ಮೇಷ್ಟ್ರ ಹೋಗೋಣ ಅಂತ. ಹೌದಲ್ವಾ? ಸಿಕ್ಕೇ ಸಿಗುತ್ತೆ ನಂಬಿಕೆ ನನಗಿದೆ. ಹೌದಲ್ಲ? ನೀವು ಹನ್ನೆರಡು ವರ್ಷ ಆಗಿದೆ. ಯಾವ ರೈತ ಹತ್ರ ಆಗಲಿ ನಿಮ್ಮ ಹತ್ರ ಆಗಲಿ ಯಾವುದೇ ಕೆಲಸ ಆಗ್ಬೋದು, ನೂರು ರೂಪಾಯಿ ತಗೊಂಡಿದ್ದೇನೆ. ಏನೇನು ರಾಜಕಾರಣ ಮಾಡಬೇಕು ಹೇಳಿ.
ಮಟ್ಟದ ಶಿಕ್ಷಣ ಸರ್ವತೋ ಅಭಿವೃದ್ಧಿಗೆ ಈ ಎಲ್ಲ ಸಾಲಿನಲ್ಲಿರ್ತಕ್ಕಂಥ ಗುರುವೃಂದದವರ ಸಾಕ್ಷಿ ಭೂತರಾಗಿರ್ತಾರೆ. ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಜೋರು ಸನ್ಮಾನ, ಜೋರು ಚಪ್ಪಾಳೆಯೊಂದಿಗೆ ಅವರನ್ನ ಸನ್ಮಾನಿಸೋಣ ಬಂಧುಗಳೇ. ಹಾಗೆ ಪ್ರಾಥಮಿಕ ಶಾಲೆಗಳಲ್ಲಿ ನಿವೃತ್ತಿಯನ್ನು ಹೊಂದಿರತಕ್ಕಂಥ ಶಿಕ್ಷಕರು ಕೂಡ ತಮ್ಮದೇ ಆದಂತಹ ರೀತಿಯ.